ಕಳೆದೊಂದು ವಾರದಿಂದ ಜನರ ನಿದ್ದೆಗೆಡಿಸಿದ್ದ ಚಿರತೆ ಕೊನೆಗೂ ಬೋನಿಗೆ ಬಿದ್ದಿದೆ. ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ನಂತರ ನರಭಕ್ಷಕ ಚಿರತೆ ಯಾವುದು ಎಂಬುದು ಪತ್ತೆಯಾಗಲಿದೆ. ದಕ್ಷಿಣ ಕಾಶಿ ಶಿವಗಂಗೆ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ಮುದ್ವೀರೇಶ್ವರ ದೇವಾಲಯದ ಬಳಿಯ ಗಂಜಿಕಟ್ಟೆ ಎಂಬಲ್ಲಿ ಇರಿಸಿದ್ದ ತುಮಕೂರಿನ ಬೃಹತ್ ಬೋನಿಗೆ ಚಿರತೆ ಸೋಮವಾರ ಬೆಳಗ್ಗೆ ಎಂಟು ಗಂಟೆ ವೇಳೆಗೆ ಬಿದ್ದಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳ ಪ್ರಕಾರ ಸುಮಾರು ಏಳರಿಂದ ಎಂಟು ವರ್ಷದ ಗಂಡು ಚಿರತೆ ಇದಾಗಿದೆ ಎಂದಿದ್ದಾರೆ. ಕಳೆದ ಭಾನುವಾರ ನವೆಂಬರ್ ಹದಿನೇಳರಂದು ಗೊಲ್ಲರಹಟ್ಟಿಯ ರೈತ ಮಹಿಳೆ ಕರಿಯಮ್ಮ ಎಂಬುವರು ಗೋವುಗಳಿಗೆ ಹುಲ್ಲು ಕಟಾವು ಮಾಡುವಾಗ ಚಿರತೆ ದಾಳಿ ಮಾಡಿ ಮಹಿಳೆಯ ರುಂಡ ತಿಂದಿತ್ತು. ಇದಾದ ನಂತರ ನವೆಂಬರ್ ಹದಿನೆಂಟರಿಂದ ಕಾರ್ಯಾಚರಣೆ ಆರಂಭಿಸಲಾಗಿತ್ತು.
ಕಳೆದ ಭಾನುವಾರ ಕಂಬಾಳಗೊಲ್ಲರಟ್ಟಿಯಲ್ಲಿ ಚಿರತೆಯಿಂದ ಚಿರತೆ ದಾಳಿಗೆ ಒಳಪಟ್ಟಿದ್ದ ಕರಿಯಮ್ಮ ಕರಿಯಮ್ಮನವರು ಈ ಉದ್ದೇಶದಿಂದ ಚ- ಅರಣ್ಯ ಇಲಾಖೆಯವರು ಸತತ ಒಂದು ವಾರಗಳ ಆ, ನಿರಂತರ ಚಿರತೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು, ಆ, ಒಂದು ವಾರಗಳ ನಂತರ ಇವತ್ತು ಚಿರತೆ ಒಂದು ಚಿರತೆ ಬೋನಿ ಬೋನಲ್ಲಿ ಸೆರೆಯಾಗಿದೆ.
ಇನ್ನು ನರಭಕ್ಷಕ ಚಿರತೆ ಇದೇನಾ ಎಂಬ ಬಗ್ಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಡಿಎಫ್ಒ ಸರೀನಾ ಸಿಕ್ಕಲಿಗಾರ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ಸೆರೆ ಸಿಕ್ಕ ಚಿರತೆ ಹಾಗೂ ಮಹಿಳೆಯನ್ನು ಕೊಂದ ಚಿರತೆ ಇದೇನಾ ಎಂಬುದನ್ನು ತಿಳಿಯಲು ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಮೃತ ಮಹಿಳೆಯ ಮೇಲಿದ್ದ ಕೂದಲು, ರಕ್ತ ಮಾದರಿಯನ್ನು ಈಗಾಗಲೇ ಕಳುಹಿಸಿದ್ದೇವೆ. ಸೆರೆ ಸಿಕ್ಕ ಚಿರತೆಯ ಮಾದರಿಯನ್ನು ಪ್ರಯೋಗಾಲಯಕ್ಕೆ ಕಳುಹಿಸಿ ವರದಿ ಬಂದ ನಂತರ ನರಭಕ್ಷಕ ಚಿರತೆ ಇದೇನಾ ಅಥವಾ ಬೇರೆಯದ್ದ ಎಂಬುದನ್ನು ದೃಢೀಕರಿಸಲಾಗುತ್ತದೆ ಎಂದರು.
ಇವಾಗ ನಮಗೆ ಸೆರೆ ಸಿಕ್ಕಿರೋದು ಗಂಡು ಚಿರತೆ, ಆ, ಸುಮಾರು ಏಳರಿಂದ ಎಂಟು ವರ್ಷದಾಗಿದೆ. ಆ, ನೋಡೋಣ, ಅದು ಅದೇ ಚಿರತೆನ ಅಥವಾ ಅದು ಮ ಯಾವುದು ಚಿರತೆ ಅಂತ ನಾವು ಅದನ್ನು ಫೋರೆನ್ಸಿಕ್ ಲ್ಯಾಬಿಗೆ ಅದ್ರ ಬ್ಲಡ್ ಸ್ಯಾಂಪಲ್ಲು ಮತ್ತು ಅದ್ರ ಕೂದಲುಗಳನ್ನ ನಾವು ಕಳಿಸಿದ್ದೀವಿ. ಅದು ಬಂದ ಮೇಲೆ ನಮಗೆ ಗೊತ್ತಾಗುತ್ತೆ ಅದು ಆ ಮಹಿಳೆನ ತಿಂದಿರೋ ಚಿರತೆ ಇದೇನಾ ಅಥವಾ ಇಲ್ವಾ ಅಂತ. ಬಹಳಷ್ಟು ಕಣ್ಣಿಗೆ ಸೈಟಿಂಗ್ ಬೇರೆ ಚಿರತೆಗಳು ಸಿಕ್ಕಿದೆ. ಈ ಇಲಾಖೆಯಲ್ಲಿ ಬಹಳಷ್ಟು ಆ, ಚಿರತೆಗಳು ಕಾಣ್ತಾ ಇದ್ದಾವೆ. ಆ, ಅದೇ ಚಿರತೆ ಅಂತ ಗುರ್ತು ಹಿಡಿಬೇಕು ಇವಾಗ, ಅದೇ ನೆಕ್ಸ್ಟ್ ಕೆಲಸ.
ಈ ವೇಳೆ ಅರಣ್ಯಾಧಿಕಾರಿಗಳಾದ ಎಸಿಎಫ್ ನಿಜಾಮುದ್ದೀನ್, ದಾಬಸ್ಪೇಟೆ ಪಿಎಸ್ಐ ವಿಜಯಕುಮಾರಿ ಮತ್ತು ಸಿಬ್ಬಂದಿ ಆರ್ಎಫ್ಒ ಮಂಜುನಾಥ್, ಸುಮಾರು ನೂರು ಅರಣ್ಯ ಸಿಬ್ಬಂದಿಗಳು ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ದಾರೆ. Ram Prasad K R, E news T V, Nelamangala.